ಭಕ್ತಿ ಭಾವಗಳ ಜೊತೆಗೆ ನಮ್ಮ ದೇಶದ ಶಿಕ್ಷಣ ಪರಂಪರೆಯಲ್ಲಿ ಶಕ್ತಿಯ ಆರಾಧನೆ, ಶಕ್ತಿಯ ಉಪಾಸನೆ ಹಾಗೂ ಶಕ್ತಿಯ ಆರ್ಜನೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇತ್ತು. ಕೇವಲ ಶಾಸ್ತ್ರವಿದ್ಯೆ ಮಾತ್ರ ಅಲ್ಲ, ಶಸ್ತ್ರವಿದ್ಯೆಗೂ ಹೆಚ್ಚಿನ ಪ್ರಾಶಸ್ತ್ಯ ಇತ್ತು. ಶಸ್ತ್ರಧಾರಣೆ, ಶಸ್ತ್ರಾಭ್ಯಾಸ, ತನ್ಮೂಲಕ ಶಕ್ತಿಯ ಉಪಾಸನೆ ಮಾಡುವಂತಹ ನಿರಂತರ ಅಭ್ಯಾಸ ಕೂಡ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳ ಹಿಂದಿನಿಂದಲೂ ಇತ್ತು. ಸಂಘಟನೆಯಲ್ಲಿ ಶಕ್ತಿಯ ಅವಶ್ಯಕತೆ ಇದೆ. ಸಮಾಜದಲ್ಲಿ ಕೆಲಸ ಮಾಡುವಾಗ ನಮ್ಮಲ್ಲಿರುವ ಈ ಗುಣಗಳನ್ನು ಉದ್ದೀಪನಗೊಳಿಸಲು ಮಹಿಳೆಯಲ್ಲಿರುವ ಸುಪ್ತ ಗುಣಗಳು ಹೊರಬಂದು ಅದನ್ನು ಜಾಗೃತಗೊಳಿಸಿ ಸಮಾಜದ ಕಾರ್ಯಗಳಿಗೆ ತೊಡಗಿಸಿಕೊಳ್ಳಬೇಕು. ಪ್ರತಿನಿತ್ಯ ಸೇವಿಕೆಯರಿಗೆ ಈ ರೀತಿಯಾದ ಪ್ರೇರಣೆ ಸಿಗಬೇಕು ಎಂದುಕೊಂಡು ವಂದನೀಯ ಮೋಶಿಜಿಯವರು 1940ರಲ್ಲಿ ಮೊದಲನೇ ಬಾರಿಗೆ ದೇವಿ ಅಷ್ಟಭುಜಾಳನ್ನು ಸಮಿತಿಯ ಸೇವಿಕೆಯರಿಗೆ ಪ್ರೇರಣೆ ನೀಡುವ ಶಕ್ತಿಯ ಪ್ರತೀಕವಾಗಿ ಒಂದು ಮೂರ್ತಿಯ ರೂಪದಲ್ಲಿ ಮುಂದಿಟ್ಟರು. ಹೆಣ್ಣು ಒಂದು ಸ್ಫೂರ್ತಿದಾಯಕ ಶಕ್ತಿ ಆ ಮನೆಗೆ ಮತ್ತು ದೇಶಕ್ಕೆ. ಎಲ್ಲಿಯವರೆಗೆ ಈ ಶಕ್ತಿ ಜಾಗೃತವಾಗುವುದಿಲ್ವೋ ಅಲ್ಲಿಯವರೆಗೆ ಸಮಾಜದ ಏಳಿಗೆ, ಅಭಿವೃದ್ಧಿ ಆಗುವುದಿಲ್ಲ. ಮೂಲತಃ ನಾವು ಮೂರ್ತಿ ಪೂಜಕರು. ಎಲ್ಲಿವರೆಗೆ ಅದು ಮೂರ್ತಿ ರೂಪದಲ್ಲಿ ಭಾವ ವ್ಯಕ್ತಪಡಿಸಲ್ವೋ ಅಲ್ಲಿವರೆಗೆ ಆ ವಿಚಾರ ಶಕ್ತಿ ಬರೋದಿಲ್ಲ. ಅದಕ್ಕಾಗಿಯೇ ಈ ಅಷ್ಟಭುಜಾದೇವಿಯ ಮೂರ್ತ ರೂಪ. ದೇವಿ ಅಷ್ಟಭುಜ ಹಿಂದೆ ಇರುವ ಆ ವೃಕ್ಷ ಮತ್ತು ಮಂದಿರವು ಸಣ್ಣ ಬೀಜದಿಂದ ಮೊಳಕೆ ಒಡೆದು ಹೆಮ್ಮರವಾಗಿ ಸಾವಿರಾರು ಜೀವಿಗಳಿಗೆ ನೆರಳು ಆಶ್ರಯ ನೀಡಿ ಒಂದು ಅವಿನಾಶಿ ಹಿಂದೂ ಸಂಸ್ಕೃತಿಯ ಪ್ರತೀಕವಾಗಿ ಪೋಷಿಸುವ ವಟವೃಕ್ಷ ಮತ್ತು ಅದರ ಹಿಂದಿನ ಮಂದಿರದಂತೆ ವಿಶಾಲವಾದ ಮನಸ್ಸನ್ನು ಹೊಂದಿರಬೇಕೆಂದು, ಹರಿಯುವ ನದಿ ಮತ್ತು ಅದರ ದಡವು ತನ್ನ ಅಕ್ಕಪಕ್ಕದ ದಡಗಳಿಗೆ ಪೂರ್ತಿ ಹಸಿರನ್ನೂ ನಿರಂತರವಾಗಿ ಹರಡುತ್ತಾ ಎಲ್ಲವನ್ನೂ ಕರಗಿಸಿ ಎಲ್ಲರನ್ನೂ ಸೇರಿಸಿಕೊಂಡು ಕೊನೆಗೆ ಸಮುದ್ರವನ್ನು ಸೇರುವ ನಿರಂತರತೆಯು ವೈಯಕ್ತಿಕ ಅಸ್ತಿತ್ವಕ್ಕೆ ಹಂಬಲಿಸದೆ ಸೇವಿಕೆಯರು ಒಂದು ಉದಾತ್ತ ಧ್ಯೇಯದ ಕಡೆಗೆ ಎಲ್ಲರನ್ನೂ ಸೇರಿಸಿಕೊಂಡು ನಿರಂತರ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು, ಅಂತಹ ವಿಶಾಲವಾದ ನೆಲದ ಮೇಲೆ ಸಿಂಹಾರೂಢಳಾಗಿರುವ ಅಷ್ಟಭುಜ ದೇವಿಯು ಸಾವಿರಾರು ವರ್ಷಗಳ ಇತಿಹಾಸವಿರುವ ಸಾವಿರಾರು ಅಸ್ತಿತ್ವಕ್ಕೆ ಜೀವ ಕೊಟ್ಟ ನೆಲದ ಮೇಲೆ ಸ್ವಯಂಮೇವ ಮೃಗೇಂದ್ರತ ತನ್ನ ಸ್ವಭಾವದಿಂದಲೇ ಕಾಡಿನ ರಾಜನಾಗಿರುವ ಶಕ್ತಿಯ ಇನ್ನೊಂದು ಪ್ರತೀಕವಾದ ಸಿಂಹದ ಮೇಲೆ ಕುಳಿತಿರುವ ದೇವಿ ಅಷ್ಟಭುಜಾಳು ಜಗತ್ತು ತಲೆಬಾಗುವಂತಹ ಶಕ್ತಿ, ಸಂಪೂರ್ಣ ಆತ್ಮವಿಶ್ವಾಸ, ನ್ಯಾಯವಾದ ನಡವಳಿಕೆಯನ್ನು ಪ್ರತಿ ಸೇವಿಕೆಯರು ಹೊಂದಿರಬೇಕೆಂದು ಸಂಕೇತಿಸಿದರೆ, ಆ ದೇವಿಯ ಕೈಯಲ್ಲಿರುವ ಒಂದೊಂದು ವಸ್ತುವು ಒಂದೊಂದರ ಸಂಕೇತವಾಗಿದೆ. ದೂರದಿಂದಲೇ ಶತ್ರುಗಳನ್ನು ನಾಶ ಮಾಡುವಂತಹ ಸಾಮರ್ಥ್ಯ ಇರುವ ತ್ರಿಶೂಲದ ಆಧಾರದ ಮೇಲೆ ಶೌರ್ಯ, ಪರಾಕ್ರಮ, ತ್ಯಾಗದ, ಬಲಿದಾನದ ಸಂಕೇತವಾಗಿರುವ ವೈಭವಯುತ ಸಂಸ್ಕೃತಿಯ ಪರಮ ವೈಭವ ಇತಿಹಾಸದ ಕುರುಹು ಆಗಿರುವ ಭಗವಾಧ್ವಜವನ್ನು ಒಂದು ಕೈಯಲ್ಲಿ ಹಿಡಿದಿರುವುದು ನಮ್ಮ ರಕ್ಷಣೆಯ ಜೊತೆಗೆ ನಮ್ಮ ದೇಶದ ರಕ್ಷಣೆಯ ಹೊಣೆಯನ್ನೂ ನಮಗೆ ಸದಾ ನೆನಪು ಮಾಡಿ ನಮ್ಮನ್ನು ಜಾಗೃತಾವಸ್ಥೆಯಲ್ಲಿ ಇಡುವಂತೆ ಮಾಡುವುದಕ್ಕಾಗಿಯೂ, ಆತ್ಮರಕ್ಷಣೆಯ ಜೊತೆಗೆ ನಮ್ಮ ಶತ್ರುಗಳಿಗೂ ಒಂದು ಸಣ್ಣ ನಡುಕ ಹುಟ್ಟಿಸುವಂತೆ ಮಾಡುವ ಧೈರ್ಯದ ಪ್ರತೀಕವಾಗಿರುವ ಖಡ್ಗವನ್ನು ಮತ್ತೊಂದು ಕೈಯಲ್ಲಿ ಹಿಡಿದಿರುವುದು. ನಾವು ಏನನ್ನು ಕೊಟ್ಟರೂ ಶುದ್ಧ ಮಾಡುವಂಥ ಶಕ್ತಿ ಇರುವ ಪರಿಶುದ್ಧತೆಯ ತೇಜಸ್ಸಿನ ಸಂಕೇತವಾಗಿರುವ ಅಗ್ನಿಕುಂಡವು ಸಮಾಜದ ಕೆಲಸ ಮಾಡುವಾಗ ಎಲ್ಲವೂ ಸಮಾಜಕ್ಕೆ ಎನ್ನುವ ಸಮರ್ಪಣಾ ಮನೋಭಾವಕ್ಕಾಗಿ ಸಂಘಟನೆ ಎಂಬ ದಾರದಲ್ಲಿ ನಾವೆಲ್ಲ ಸೇವಿಕೆಯರು ಒಗ್ಗಟ್ಟಾಗಿ ಒಂದೇ ಧ್ಯೇಯದ ಕಡೆಗೆ ಸಾಗಬೇಕೆಂದು ನಮ್ಮ ಕೆಲಸದ ವಿಸ್ಮೃತಿಯಲ್ಲಿ ಧ್ಯೇಯದ ನೆನಪನ್ನು ಮಾಡಿಕೊಡುವ ಸಂಘ ಕಾರ್ಯದ ಕಡೆಗೆ ನಮ್ಮ ನಿರಂತರತೆಯನ್ನು ಜಪಮಾಲೆ ನೆನಪಿಸಿಕೊಡುತ್ತದೆ. ಜೊತೆಗೆ ಮರೆತಂತಹ ವಿಷಯಗಳನ್ನು ಜಾಗೃತಗೊಳಿಸಿಕೊಂಡು ಕ್ರಿಯಾಶೀಲತೆ ಎಡೆಗೆ ಸಾಗಬೇಕೆಂದು ಎಚ್ಚರಿಸಲು ಪ್ರತೀಕವಾಗಿ ಘಂಟಾನಾದವೂ ಪ್ರಪಂಚದ ಎಲ್ಲ ರೀತಿಯ ದ್ವಂದ್ವಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಭಗವದ್ಗೀತೆ ಗ್ರಂಥದಂತೆ ಫಲಾಪೇಕ್ಷೆ ಇಲ್ಲದೆ ನಮ್ಮ ಕರ್ತವ್ಯವನ್ನು ಸದ್ಭಾವದಲ್ಲಿ ಮಾಡುವಂತೆ ಪ್ರೇರಣೆ ಕೊಡುತ್ತದೆ. ಸ್ತ್ರೀಯ ಸಹಜ ಗುಣವನ್ನು ಬಿಂಬಿಸುವ ಕಮಲ ಮೃದು, ಶಾಂತ, ಸುಗಂಧ, ಸೌಂದರ್ಯದ ಜೊತೆಗೆ ವಿಕಸಿತ ಸ್ವಭಾವ, ಕೆಸರಿನ ನೀರಿನಲ್ಲಿ ಹುಟ್ಟಿದ್ರೂ ಅದರ ಮೇಲೆ ಹೂ ಅರಳುವಂತೆ ಸಮಾಜದಲ್ಲಿರುವ ಕೆಟ್ಟ ಗುಣಗಳನ್ನು ತಾಗಿಸಿಕೊಳ್ಳದೆ ಎಲ್ಲದರಿಂದಲೂ ಮೇಲೆದ್ದು ನಮ್ಮ ಪ್ರಚಾರಕ್ಕೆ, ಅಸ್ತಿತ್ವಕ್ಕೆ ಹಂಬಲಿಸದೆ ಸಂಘಟನೆಯಲ್ಲಿ ಸಮಾಜಕ್ಕಾಗಿ ಒಳ್ಳೆಯ ಕಾರ್ಯ ಮಾಡುತ್ತಾ ಬರುವುದಕ್ಕಾಗಿ ಅದರ ನೆನಪಿಗಾಗಿ ಅರಳಿದ ಕಮಲವನ್ನು ಬಿಂಬಿಸಲಾಗಿದೆ. ಮನುಷ್ಯ ಪ್ರಯತ್ನದ ಜೊತೆಗೆ ಆ ತಾಯಿಯ ಅನುಗ್ರಹವೂ ಬೇಕು ಎನ್ನುವುದಕ್ಕೆ ಪ್ರತೀಕವಾಗಿ ಈ ಅಭಯಹಸ್ತ ಸೂಚಿಸುತ್ತೆ. ಹೇ ಲಕ್ಷ್ಮೀ ಪಾರ್ವತಿ ಶಾರದೆಯಾಗಿರುವ ಅಷ್ಟಭುಜಾದೇವಿ, ನಿನ್ನ ರೀತಿಯಲ್ಲೇ ಶಕ್ತಿಯನ್ನು ಕೊಡು, ವಿದ್ಯಾವೈಭವದ ಜೊತೆಗೆ ಅದನ್ನು ರಕ್ಷಣೆ ಮಾಡಿಕೊಳ್ಳುವ ಶಕ್ತಿಯನ್ನೂ ಕೊಡು ಎಂದು ರಾಷ್ಟ್ರ ಸೇವಿಕಾ ಸಮಿತಿಯ ಸೇವಿಕೆಯರು ಪ್ರಾರ್ಥಿಸಿಕೊಳ್ಳುತ್ತಾರೆ. ಇದು ನಮ್ಮ ಕ್ಷಮತೆ, ನಮ್ಮ ಸುಪ್ತ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ನಾವು ಮೂರ್ತ ರೂಪದಲ್ಲಿ ಆ ಚೈತನ್ಯದ ಗುಣಗಳನ್ನು ಪೂಜಿಸಿ ಸದ್ಗುಣ, ಸತ್ಕರ್ಮ, ತೇಜಸ್ಸನ್ನು ನಮ್ಮದಾಗಿಸಿಕೊಳ್ಳೋಣ. ಈ ಮೂಲಕ ತೇಜಸ್ವಿ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಪರಸ್ಪರ ಪ್ರೇರಕ ಶಕ್ತಿಯಾಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ.